ಮೀಟ್ರ್ಗಳನ್ನ ಚೇಂಜ್ ಮಾಡ್ತಾ ಇದ್ದಾರೆ.
Bulk replacement
bulk for example Bengaluru ಸಿಟಿಯಲ್ಲಿ ಈಗ ನಾವು ಕೊಟ್ಟಿದ್ದು ಬರೀ ಹೊಸ ಮೀಟ್ರಿಗೆ ಮಾತ್ರ ಕೊಡ್ತೀವಿ, ಟೆಂಪ್ರರಿ ಮಾತ್ರ ಕೊಡ್ತೀವಿ. ಅದು ಹೊಸದು ಎಲ್ಲಿ ಹಾಕ್ಬೋದು? ಒಂದು ಇದರಲ್ಲಿ ಬನಶಂಕರಿಯಲ್ಲಿ ಹಾಕ್ಬೋದು, ಇನ್ನೊಂದು ನಮ್ಮ HPR ಇದರಲ್ಲಿ ಹಾಕ್ಬೋದು, ಬೇರೆ ಬೇರೆ ಇವರು ಹೋಗ್ಬಿಟ್ಟು ಅದನ್ನು ಇದು ಮಾಡಿಬಿಟ್ಟು ಬರಬೇಕಾಗ್ತದೆ. ಬೇರೆ ನಿಮ್ಮದು ಎಂಟೈರ್ ಮಾಡೋದಾದರೆ ಬೆಂಗಳೂರು ಒಂದು ಸೈಡಿಂದ ತಗೊಂಡು ಮಾಡಬೇಕಾಗ್ತದೆ. ಇವರಿಗೆ 5 ವರ್ಷ ಕೊಟ್ಟರೆ 5 ವರ್ಷವೂ ಇವರು ಆ ಟೀಮ್ ಇಟ್ಕೊಂಡಿರ್ಬೇಕಾಗ್ತದೆ.
team ಇಟ್ಕೊಳ್ಬೇಕು.
ಎಲ್ಲಿ ಕರೆ ಬರ್ತದೆ, ಎಲ್ಲಿ ಬರ್ತದೆ, ಅಲ್ಲಿ ಹೋಗಿ ಮಾಡಬೇಕು. ಅದೇ ಎಂಟೈರ್ ದೊಡ್ಡ ಬಲ್ಕಾಗಿ ಮಾಡೋದಾದರೆ ಕಡಿಮೆ ಬರ್ತದೆ. ಅದೊಂದು that is also advantage. Bulk ಮಾಡಲಿಕ್ಕೆ ನಾವು 2 ಕೋಟಿ 16 ಲಕ್ಷ ಮಾಡಿದರೆ ನಮ್ಮದು ಕಡಿಮೆ ಆಗ ಬಾಡಿ ಕಡಿಮೆ ಆಗುತ್ತೆ.
ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾ 900 ಸಬ್ಸಿಡಿ ಕೂಡ ಸಿಗ್ತದೆ ಬಲ್ಕ್ ಮಾಡುವಾಗ RDSS.
ಅದು ಹಾಂ ಹಾಂ ಹಾಂ.
Sir,
ಅದು
ಸೊ ಅಲ್ಲಿ ಎರಡು
according,
900.
ವಿಷಯ, ಒಂದು ಸಬ್ಸಿಡಿನೂ
sir, one question, sir.
ಅಲ್ಲ, ಮತ್ತು RDSS scheme ಮಾಡಿದರೆ 900 ರೂಪಾಯಿ ಸಬ್ಸಿಡಿ ಕೊಡ್ತಾಯಿದ್ರು,
ಸಿಗುತ್ತೆ, ಒಂದು ಸಬ್ಸಿಡಿನೂ ಸಿಗುತ್ತೆ.
ಅದು ಸ್ಮಾರ್ಟ್ ಮೀಟರ್ನಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅವರು 900 ಪರ್ ಮೀಟರ್ಗೆ ಸಬ್ಸಿಡಿ ಕೂಡ ಕೊಡ್ತಾರೆ. ಅದು ನಮಗೆ ಅನ್ವಯ ಇಲ್ಲ, ನಮಗೆ ಅದು ಬರಲ್ಲ ಅದು.
ನಮಗೆ ಸಿಕ್ಕೋದಿಲ್ಲ. We are not taken RDSS scheme.
ಮತ್ತು ಇನ್ನೊಂದು RDSSನಲ್ಲಿ ಮಾಡುವಾಗ radio frequency, there something called RF mesh. ಆವಾಗ ಏನಾಗುತ್ತೆ, ಕೆಲವು ಏರಿಯಾನಲ್ಲಿ ಸಪೋಸ್ ತಮಗೆ ಸಿಗ್ನಲ್ ಸಿಗ್ತಾ ಇಲ್ಲ, ಆವಾಗ ಅದರ್ವೈಸ್ ಭಾಳ ಪಕ್ಕದಲ್ಲಿ ಮೀಟರ್ಸ್ ಇದೆ, ಆವಾಗ ಒಂದು ರೇಡಿಯೋ ಫ್ರೀಕ್ವೆನ್ಸಿ ಮೆಶ್ ಮಾಡ್ತಾರೆ. ತಾವು ಮನೆಯಲ್ಲಿ ಇಂಟರ್ನೆಟ್ ಯೂಸ್ ಮಾಡ್ತಾ ಇರುವಾಗ ಅದು ಎಕ್ಸ್ಟೆಂಡರ್ ಹಾಕ್ತೀರಾ ಬೇರೆ ಬೇರೆ ರೂಮ್ನಲ್ಲಿ, ಅದರ RF mesh ಮಾಡ್ತಾರೆ. ಆವಾಗ ಒಂದು ಮೀಟರ್ ಬೇರೆ ಮೀಟರ್ ಜೊತೆಗೆ ಕಮ್ಯುನಿಕೇಟ್ ಮಾಡುತ್ತೆ. ಬರೀ ಒಂದೇ ಸಿಮ್ ಕಾರ್ಡಿಂದ ಎಲ್ಲ 50 ಮೀಟರ್ 100 ಮೀಟರ್ದ ಡೇಟಾ ಪುಷ್ ಆಗುತ್ತೆ. ಅದು RF mesh. RF mesh is cheaper, but ಬೇರೆ ಬೇರೆ ಮನೆಯಲ್ಲಿ ರಿಪ್ಲೇಸ್ ಮಾಡುವಾಗ RF mesh ಮಾಡಲಿಕ್ಕೆ ಆಗಲ್ಲ. ಒಂದೇ ಕಡೆ ರಿಪ್ಲೇಸ್ ಮಾಡುವಾಗ RF mesh ಕೂಡ ಮಾಡ್ಬೋದು. So cost will further come down in other states.
Sir, according to KERC rule, ಇವತ್ತು ಕೊಟ್ಬಿಡಿ sir.
ಕೇಳಿ ಕೇಳಿ ಕೊಡ್ತೀನಿ, ಈಗಲೇ ಕೊಡ್ತೀನಿ. ಅಶ್ವಥ್ ನಾರಾಯಣ ಅವರು ಅಸೆಂಬ್ಲಿಯಲ್ಲಿ ಕೇಳಿದ ಕ್ವಶನ್ ಅದು ಏನಂತ ಹೋಗ್ಬಿಟ್ರೆ, ನನಗೆ ಒಂದು ಕಾಲಿಂಗ್ ಅಟೆನ್ಷನ್ ಕಳಿಸಿದ್ರು. ಆ ಕಾಲಿಂಗ್ ಅಟೆನ್ಷನ್ಗೆ ನಾನು ರಿಪ್ಲೈ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವತ್ತೇನಾಯಿತು, ಆ ದಿವಸ ನಮ್ಮ ಕಲಾಪ ಮುಂದೆ ಇದಾಯಿತು, ಇದು ಕಾಲಿಂಗ್ ಅಟೆನ್ಷನ್ನ ಲೇ ಮಾಡಿಬಿಟ್ರು ಸ್ಪೀಕರ್. ನಾನು ಲೇ ಮಾಡಿದಾಗ ಉತ್ತರ ಅವ್ರ ಕೈಲಿ ಕೊಟ್ಟಿದ್ದೆ. ಅವ್ರೇನು ಹೇಳಿದ್ರು ಅದಕ್ಕೆ, ಅವ್ರೇನು ಹೇಳಿದ್ರು ಅಂತ ಹೇಳ್ಬಿಟ್ರೆ, ನೋಡಿ KERC regulation ಈ ಥರ ಇದೆ, KERC regulation ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಟೆಂಪ್ರರಿ ಇದಕ್ಕೆ ನೀವು ಪ್ರೀಪೇಯ್ಡ್ ಕಂಪಲ್ಸರಿ ಅಂತ ಹೇಳ್ತಾರೆ. ನೀವು ಅದನ್ನು ನೋಡಿ, ಅವರು ಎಷ್ಟು, ನಾನು ಆಗಲೇ ಹೇಳಿದ್ದೀನಿ, ನೀವು ಒಂದು ವಾಕ್ಯ ಬಿಟ್ಟು ಬಿಟ್ಟೆಲ್ಲ ಮಾಡ್ತಾ ಇದ್ದೀರಾ, ನೀವು ಕರೆಕ್ಟಾಗಿ ಓದ್ತಾ ಇದ್ದೀರ. ಅವರು ಇನ್ ಬಿಟ್ವೀನ್ ಲೈನ್ ಓದಿದ್ದಾರೆ. ಅದರಲ್ಲಿ ಏನು ಹೇಳ್ತಾರೆ, prepaid is compulsory for the temporary connection ಅಂತ ಹೇಳ್ತಾರೆ. For the new connection it is not compulsory, they can be prepaid or postpaid ಅಂತ ಹೇಳ್ತಾರೆ. ಇದನ್ನೆಲ್ಲ ಬಿಟ್ಟುಬಿಟ್ಟು ಆ ಪ್ರೀಪೇಡಿಗೆ ಮಾತ್ರ ಕಂಪಲ್ಸರಿ ಅಂತ ಬಿಟ್ಟು ಅವ್ರು ಏನು ಇಂಟರ್ಪ್ರಿಟ್ ಮಾಡಿದ್ರು ಅಂತ ಹೇಳ್ಬಿಟ್ರೆ, ಸ್ಮಾರ್ಟ್ ಮೀಟ್ರಿಗೆ it's not compulsory ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳಿದ್ರು KERCನ ನಾವು ಗೈಡ್ಲೈನ್ಸ್ ವೈಲೇಟ್ ಮಾಡ್ತೀವಿ. That is wrong. KERC is very clearly told all the new meters has to be change, become smart meters.
Smart meters.
All the temporary connection should be in the smart meters. For temporary connection, the prepaid is a must ಅಂತ ಹೇಳ್ತಾರೆ.
But postpaid
ಅವರಿಗೆ ಹೊಸ connection ಅವರಿಗೆ that's option ಅಂತ ಹೇಳ್ತಾರೆ ಹೊರತು ಸ್ಮಾರ್ಟ್ ಮೀಟರ್ is A compulsory ಅಂತ ಹೇಳಿಲ್ಲ.
ಒಂದು ನಾವು ಓದಿ ಓದಿ ಹೇಳ್ಬೋದು.
ಹೇಳ್ಬೇಕಾದ್ರೆ ಓದ್ಬೇಕಾ? ಇಲ್ಲಿದೆ ನಾನು.
ಪಂಕಜ್ ಹೇಳ್ಬಿಡಿ.
ಹೇಳ್ಬಿಡಿ.
ಇದು KERC ಅವರು ರೆಗ್ಯುಲೇಷನ್ಸ್ನಲ್ಲಿ ಎಲ್ಲ is also given the press ನೋಟ್ನಲ್ಲಿ ಕೂಡ ಕೊಟ್ಟಿದ್ದಾರೆ. ಅವರು ಹೇಳ್ತಾರೆ, from 1st of April 2024, the distributor licensees, ಅದರ ಅರ್ಥ ESCOMs, shall provide smart meter. Shall ಹೇಳ್ತಾರೆ, ಮಸ್ಟ್ ಇಲ್ಲ ಅಥವಾ shall, ಅದರ ಅರ್ಥ ಮ್ಯಾಂಡೇಟರಿ ಇದೆ. Shall provide smart meters to all new installations ಅಥವಾ new connections with swappable modules with an option for swapping GPRS or RF communication. So modules for communication basically. However, for the present, the distribution license directed to adopt GPRS communication. So communication ಬಗ್ಗೆ ಹೇಳಿದ್ದಾರೆ, but shall adopt smart meters ಅದು ಹೇಳಿದ್ದಾರೆ,
smart meters ಅಂತ ಹೇಳ್ಬಿಟ್ಟು ಹೇಳ್ತಾರೆ.
Sir, ಇಲ್ಲಿ ಸ್ಕ್ಯಾಮ್ ಆರೋಪ ಇರೋದು, ಎಲ್ಲ ಸ್ಟೇಟ್ಸು ಕೂಡ ಮಂತ್ಲಿ 40 ರುಪೀಸ್ ಆಗುತ್ತೆ.
ಕ್ಲಿಯರ್ಲಿ ಹೇಳಿದ್ದಾರೆ.
ನೀವು 5,000 ಒಂದೇ ಸತಿ ಕಲೆಕ್ಟ್ ಮಾಡ್ತೀರಿ. 5,000ಕ್ಕೆ ಬಡ್ಡಿ ಹೆಂಗ್ ಸರ್ 10 ವರ್ಷಕ್ಕೆ?
ಹೊಸ ಮನೆಗೆ
ಕೇಳಿ, ನಾವು ಎಲ್ಲ ಸ್ಟೇಟಲ್ಲಿ ಇರುವ ಸ್ಮಾರ್ಟ್ ಮೀಟರ್ಗಳನ್ನ ಚೇಂಜ್ ಮಾಡ್ತಾ ಇದ್ದಾರೆ. ಆಗ ಅವರಿಗೆ ಆಪ್ಷನ್ಸ್ ಕೊಡಬೇಕಾಗ್ತದೆ, ಯಾಕಂದರೆ ಒಂದೇ ಸತಿ ಕೊಡಲಿಕ್ಕೆ ಆಗೋದಿಲ್ಲ.
ಸರ್, ನೀವು ಕೊಡ್ಬೋದು.
ಕೇಳಿ, ಒಂದು ನಿಮಿಷ
RDSS ಸ್ಕೀಮ್ಗೂ ಇದಕ್ಕೆ ಸಂಬಂಧ ಇಲ್ಲ ಸರ್.
ಅಲ್ಲಿ ಕೇಳಿ. ನಾನು ಕೇಳ್ತಾ ಇರೋದನ್ನು ಕೇಳೋದಕ್ಕೆ ನೀವು ಸ್ವಲ್ಪ ನಿಮಗೆ ನೀವು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿರ್ತೀರ. ನಾವೀಗ ಕ್ಲಾರಿಫಿಕೇಷನ್ ಮಾಡುವಾಗ ಅದನ್ನು ಡೈಜೆಸ್ಟ್ ಮಾಡಲಿಕ್ಕೆ ಆಗದಿದ್ರೆ ನಾನೇನು ಮಾಡಲಿಕ್ಕೆ ಆಗೋದಿಲ್ಲ. ಒಂದು ನಿಮಿಷ ಕೇಳಿ, ನಾನು ಹೇಳೋದನ್ನು ಕೇಳಿ. ನಾವು ಕೊಡ್ತಾ ಇರೋದು ಹೊಸ ಕನೆಕ್ಷನ್ಗೆ ಮಾತ್ರ ಕೊಡ್ತಾ ಇದ್ದೀವಿ. ನಿಮ್ಗೆ ಗೊತ್ತಿದೆ, ಹೊಸ ಕನೆಕ್ಷನ್ ಒಂದು ಮನೆಗಾಗಲಿ ಒಂದು ಫ್ಯಾಕ್ಟ್ರಿಗಾಗಿ ಮಾಡಬೇಕಾದ್ರೆ ಅವರಿಗೆ ಒಂದು ಬಡ್ಜೆಟ್ ಇದ್ದೇ ಇರ್ತದೆ. ಅದರಲ್ಲಿ ಹೊಸ ಮನೆಗಳಿಗೆ ಬರೀ 5,000 ಬರ್ತದೆ ಹೊರತು ಜಾಸ್ತಿ ಬರೋದಿಲ್ಲ. ಅದಕ್ಕೆ 5,000 ಅವರು ಮನೆ ಕಟ್ಟಬೇಕಾದ್ರೆ ಎಷ್ಟು ದುಡ್ಡು ಆಗ್ತದೆ? ಅದಕ್ಕೆ 5,000ಕ್ಕೆ ಒಂದು ಸ್ಮಾರ್ಟ್ ಮೀಟ್ರ್ ಹಾಕಿದ್ದಾರೆ.
ಸರ್, 5,000 ಏನು ಕಡಿಮೆ ಅಲ್ಲ ಸರ್, 5,000 ಏನು ಕಡಿಮೆ ಅಲ್ಲ.
ನೋಡಿ, ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಆಗ್ತದೆ ನೋಡಿ.
ಎಷ್ಟಾದ್ರೂ ಆಗ್ಲಿ ಸರ್, ಅದಕ್ಕೂ ಇದಕ್ಕೆ ಕಂಪೇರಿಸನ್ ಇಲ್ಲ.
ನೋಡಿ, ಇವತ್ತಲ್ಲ ನಾಳೆ, ಇವತ್ತಲ್ಲ ನಾಳೆ, ಕೇಳಿ ಕೇಳಿ, ಇವತ್ತಲ್ಲ ನಾಳೆ ಅವರು ಸ್ಮಾರ್ಟ್ ಮೀಟ್ರ್ ಮಾಡಲೇಬೇಕಾಗ್ತದೆ.
ಅಲ್ಲ ಸರ್, ಈಗ 900 ರೂಪಾಯಿ
ಇವತ್ತು ಬೇರೆ ಸಣ್ಣ ಮೀಟ್ರ್
ಮಾಡ್ಲಿ ಸರ್, ಬೇರೆ ಸ್ಟೇಟ್ ತರ ನೀವು
ಆಚಾ ಬೇರೆ ರಾಜ್ಯ
ನೋಡಿ, ಬೇರೆ ಬೇರೆ ರಾಜ್ಯದಲ್ಲಿ ಮಾಡಿದ್ರು ಸಮೇತ ಈ 5,000 ಮೀಟ್ರಿಗೆ ನೀವು ಹೇಳ್ದಂಗೆ ಅವರು ಬೇಕಾದರೆ ಅವ್ರು ಇದು ಕೊಡ್ತಾರೆ, ಫೈನಾನ್ಸ್ ಮಾಡ್ತಾರೆ.
ನಾಳೆ EMI ಹಾಕಿ
ಅದನ್ನು 10 ವರ್ಷಕ್ಕೆ ಮಾಡಿದ್ರೆ ಬಡ್ಡಿ ಎಷ್ಟಾಗ್ತದೆ? ಈ 5,000 ಇದ್ರದ್ದು
ಸರ್. ಅವ್ರು ಬಡ್ಡಿ ಹಾಕ್ತಾ ಇಲ್ಲ ಸರ್. ಬಟ್ ಎಲ್ಲ 10 ವರ್ಷಕ್ಕೂ ಕಲೆಕ್ಟ್ ಮಾಡ್ತಿರೋದು ಅವ್ರ 5,000ನೇ.
ಇಲ್ಲ.
ಹೌದು ಸರ್.
ಯಾವ್ದು ಎಲ್ಲಿ ಹೇಳಿದ್ದಾರೆ?
ಅಲ್ಲಿ ಬೇರೆ ರಾಜ್ಯನಲ್ಲಿ, ದಯವಿಟ್ಟು, ಬೇರೆ ರಾಜ್ಯನಲ್ಲಿ tender is a combined tender, meter plus communication software ಎಲ್ಲ ಸೇರಿ ಒಂದೇ ಪ್ಯಾಕೇಜ್. ಹೌದು, ಅಲ್ಲಿ ಮೀಟರ್ಗೆ ಟೆಂಡರ್ ಕರೆದಿಲ್ಲ ಅವರು. RDSS ಸ್ಕೀಮ್ನಲ್ಲಿ smart meters plus communication plus hardware ಎಲ್ಲ ಸೇರಿ ಟೆಂಡರ್ ಕರೆದಿದ್ದಾರೆ. So that is a combined package. ಅದರ ಒಳಗೆ ಕೆಲವು ಸ್ಟೇಟ್ 93 ತಿಂಗಳಿಗೆ ಕರೆದಿದ್ದಾರೆ, ಕೆಲವು ಸ್ಟೇಟ್ 120 ತಿಂಗಳಕ್ಕೆ ಅಥವಾ 10 ವರ್ಷ ಕರೆದಿದ್ದಾರೆ, ಆ ಥರ ಇದೆ. So meter is not a separate entity, it is along with the tender, ಆ ಥರ ಇದೆ.
ಸರ್, ನೀವು
ಮತ್ತೆ ಅಲ್ಲಿ ಏನಾಗಿದೆ ಅಲ್ಲಿ?
ಅದೇ ತರ ಕರೆದಿದ್ರೆ ನೀವು 116 ರುಪೀಸ್
ಅವಾಗ ಎಲ್ಲ ಮೀಟರ್ಸ್ ಚೇಂಜ್ ಮಾಡಬೇಕು ಅಂದ್ರೆ ಅದು RDSS guidelines.
Collect ಮಾಡಿ 10 ವರ್ಷ ಕಲೆಕ್ಟ್ ಮಾಡಬೇಕಾಗಿತ್ತು. ಆವಾಗ ಲಾಸ್ ಆಗ್ತಿರ್ಲಿಲ್ಲ.
ನಾನು ರಾಕೇಶ್ ಶೆಟ್ಟಿ, ಪವರ್ ಟಿವಿಯಿಂದ.
ಹ್ಞೂ.
I think this subject ಸಬ್ಜೆಕ್ಟ್ ನಾವು
ಹಾಂ, ಹೇಳಿ.
ಅವರು ಈ ಸ್ಕೀಮ್ನೇ ತೆಗೆದುಕೊಂಡಿಲ್ಲ. ಅಂದ್ರೆ ಒಂದು ಪೈಲಟ್ ಸ್ಟಡಿ ಮಾಡಿದ್ದಾರೆ 2022ನಲ್ಲಿ. ಅದ್ ಬಿಟ್ರೆ ಆಕ್ಚುಲಿ
ಅದು ಭಾರಿ ಕಡಿಮೆ ಮಾಡಿದ್ದಾರೆ ಕಲ್ಕತ್ತಾ.
ಸ್ಕೇಲ್ನೇ ತೆಗೆದುಕೊಂಡಿಲ್ಲ ಅವರು. ಅದಕ್ಕೆ ಬರ್ತೀನಿ. ಅಲ್ಲ, ಇದೇನು ಕೇಳಿದೆ ಗೊತ್ತಾ? That includes smart meter also in their case. ನಮ್ಮ ಕೇಸಲ್ಲಿ ಕಂಬೈನ್ಡ್ ಇದೆ.
ಕಂಬೈನ್ಡ್ ಇದೆ. ಸ್ಮಾರ್ಟ್ ಮೀಟರ್ ಸೆಪರೇಟ್ ಆಗಿ ಇಲ್ಲ.
ನಮ್ಮಲ್ಲಿ ಡಿಫ್ರೆನ್ಸ್ ಏನಂತ ಹೇಳ್ತೀನಿ. ನಮ್ಮಲ್ಲಿ ಸ್ಮಾರ್ಟ್ ಮೀಟರ್ ಸಪರೇಟ್ ಹೇಳ್ತೀವಿ ನಾವು. 4998 ಅಂತ ಹೇಳಿದ್ನಲ್ಲ, 4998 ಸ್ಮಾರ್ಟ್ ಮೀಟರ್ ಆದರೆ 75 ರೂಪಾಯಿ ಪರ್ PMPM ಅಂತೀವಿ, ಪರ್ ಮಂತ್ ಪರ್ ಮೀಟರ್ cost ಅಂತ ಅಂದ್ಬಿಟ್ಟು 75 ರುಪೀಸ್ ನಮ್ಮದು ಟೆಂಡರ್ ಅರೈವ್ ಆಗಿರೋಂಥದ್ದು. ಸೊ ಈ 4998ನ ಅದ್ರ ಜೊತೆಗೆ ಸೇರಿಸಿದ್ರೆ, ಈ 75 ರೂಪಾಯಿ ಜೊತೆಗೆ ಸೇರಿಸಿದ್ರೆ, ಬೇರೆ ರಾಜ್ಯದವ್ರು ಮಾಡಿರೋ ಮಾದರಿನಲ್ಲೇ ನಾವು ಮಾಡಿದ್ರೆ ನಮ್ಮದು 116 ರೂಪಾಯಿ ಆಗುತ್ತೆ. ಈಗ ಹೇಳ್ದೆ ಅಲ್ಲ, ತಮಗೆ 130ರಿಂದ 112, 111 ತನಕ ನಾನು ಹೇಳ್ದೆ.
ಇಲ್ಲ, ಅಲ್ಲಿ ಒಂದು ಡಿಫರೆನ್ಸ್ ಇದೆ, ಹೇಳ್ತೀನಿ.
Sir, sir.
ಒಂದು ವಿಷಯ ಇದೆ. See, most of the states RDS scheme ತಗೊಂಡು ಅವು
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.